ಮಾಮಿ ಈಗ ಚಿಕನ್ ಪಲ್ಯ ಕುದೀತಂದ್ರ ಮೊದ್ಲು ಹೋಗಿ ಸೀರಾ ಬಿಟ್ಟು ಎಡಿಗೆಲ್ಲ ಇದನ್ನ ಮಾಡ್ಕೊಂಬಂದು ಊಟ ಮಾಡ್ರಿ. ಊಟ ಮಾಡ್ರಿ, ಆಮೇಲೆ ಯಾರೋ ಜಳಕ ಮಾಡ್ತಾರ ಮಾಡ್ವಲ್ರಿ, ಹೌದಲ್ಲ? ಆಮೇಲೆ ಅವಾಗ ಫುಲ್ ಎಲ್ಲ. ಮಾಮಿ ಇಲ್ಲೊಂದು ಬಂತ ಹಿಡಿ ಬ್ಯಾನಸ.
ಈಗ ನೋಡ್ರಿ ಫೈನಲಿ ನಮ್ದು ಅಡ್ಗೆ ಮಾಡೋದಂತೂ ಎಲ್ಲ ಕಂಪ್ಲೀಟ್ ಆತ್ರಿ. ಅಂದ್ರೆ ಅಡ್ಗೆ ನಾ ಮಾಡಿಲ್ಲ, ಸುಮನವ್ರ ಮಾಮು ಇವರೆಲ್ಲ ಕೂಡ ಮಾಡ್ಯಾರ್ರಿ. ಈಗ ನಾವೆಲ್ಲ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ಸೈರಾ ಬಿಡಾಕ್ ಹೊಂಟೇವ್ರಿ. ಆಮ್ಯಾಗ ಕಲಿ ನಮ್ಮ ಫಂಕ್ಷನ್ ಒಳಗೆ ಬಂದಿಲ್ರಿ, ಬಂದಿಲ್ಲ ಅಂತ ಹೇಳತ್ತಾನವ. ಅದಕ್ಕೆ ನಾವು ಅವ್ನ ಮಾತು ಕೇಳಿ ಹಾಕತ್ತೀನಿ ರೀ. ಹಾಂ ಸುಮನ್ ಏನು ಹೊಂಟ್ರಿ ಹೇಗೆ? ಹೊಂಟಿಲ್ಲ?
ಸೇರ ಬಿಡಕಂತೀವಿ.
ಹೊಂಟ್ರೇನ? ನಡ್ರಿ ನಡ್ರಿ, ಇಬ್ಬರು ಹೊಂಟ್ರಿ ಅಲ್ಲ?
ಎಲ್ಲಾರು ಅದೀವಲ್ರಿ, ಕಲಿ ನಾನ ಎಲ್ಲಾರು ಅದೀವಿ.
ಯಾರ್ಯಾರು ಅದಿರಿ? ಹಾಂ ಮತ್ತು ಕಲಿ ನಾ ಇಲ್ಲ ಇಲ್ಲ ಅಂತ ಹೇಳಂತ ಹೇಳ್ತಾನವ.
ಕಲಿ ಎಲ್ಲದ್ರಾಗ ಮುಂದಿರ್ತಾನ.
ಏನೋ ಅವ್ರ ದೋಸ್ತರು ನೋಡ್ತಾರಂತ, ವಿಡಿಯೋ ನೋಡ್ತಾರಂತೆ.
ನೋಡ್ರಿ
ಅದಕ್ಕೆ ಅವ ಏನೇನೋ ಸುಳ್ಳು ಹೇಳ ಬರ್ತಾನಂತೇನ ಅವ ಇಲ್ಲಿ.
ಇಲ್ಲ ಅವಂದ
ಹಿಂಗಾಗಿ ಅದಲ್ಲ ಕಲಿ ಏನಾತ ಗೊತ್ತಾನೆ, ಏ ನನಗೆ ತೋರಿಸ್ಬೇಡ್ರಿ, ನನ್ನ ಹೆಸರು ಹೇಳ್ಬೇಡ್ರಿ ಅನ್ನತ್ತಾನವ.
ಇಲ್ಲ, ಹಂಗೇನಿಲ್ರಿ.
ಅದಕ್ಕೆ ಅವನ ಹೆಸರು ಹೇಳಿಲ್ಲ, ಅವನ ಹೆಸರು ತೋರಿಸಿಲ್ಲ ನಾವು. ಹಾಂ
ಅವನು ಕೆಲ್ಸಕ್ಕೆ ಹೋಗ್ತಾರಿ, ಅದಕ್ಕೆ ನಾವೆಲ್ಲರೂ ಕರ್ದಕ್ಕೆ ಬಂದಾನ ಪಾಪ ಅವನು.
ಹಾಂ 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 ಹೌದನ?
ಅದಕ್ಕೆ ನಮ್ಮ ಫ್ರೆಂಡ್ ನೋಡಿದ್ರ ತಪ್ಪು ತಿಳ್ಕೊಂತಾರ, ನಾ ನೋಡಿದ್ರೆ ಇಲ್ಲಿ ಬಂದೀನಿ ಅಂತ ಅಂತಾನ ಅವನು ಅಷ್ಟೇ.
ಹ್ಞೂ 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 ನೋಡ್ರಿ ನಮ್ಮ ಜೋಡಿ ಕಲಿ ಬಂದಿಲ್ರಿ, ಆದ್ರೆ ಬಂದಿದ್ರು ನಮಗೆ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತಾನ್ರಿ ಅವ. ಅದಕ್ಕೆ ಹೇಳಾಕತ್ತಿಲ್ರಿ. ಕಲಿ ತೋರ್ಸ್ಬೇಡ ಹಂಗಂದ್ರಿ ಈಗ ಬಂದಾನ್ರಿ, ಆದ್ರೂ ಹೇಳತ್ತಾನ್ರಿ ಅವ ತೋರಿಸ್ಬೇಡ ಅಂತೇಳಿ.
ಆಯ್ ತೋರ್ಸ್ಬೇಕ್ರಿ
ಮತ್ತು ಅವ್ನ ಮಾತಿಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಮರ್ಯಾದೆ ಕೊಟ್ಟು ನೀವು ಅವ್ನಿಗೆ ತೋರ್ಸಂಗಿಲ್ರಿ ನಾವು. ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ. ಅಲ್ಲಿ ಹೊಂಟ ನೋಡ್ರಿ ಅವನ ಕಲೀರಿ, ಅವನೇ ಹೇಳ್ತಾನ್ರಿ ನಮಗೆ ತೋರಿಸ್ಬೇಡ ಅಂತೇಳಿ.
ನಾ ಎರಡು ಮೀನಾ ಹಿಡಿದೆ.
ಎರಡು ಮೀನ ಹಿಡೀರಿ ಬಾ ಬಾ ಬಾ. ಅಲ್ಲ ತಮ್ಮನ್ನ, ಅಲ್ಲ ಸುಮ್ಮನೆ ನಮ್ಮವ್ವ ದಿನ ದೊಡ್ಡ ದೊಡ್ಡ ಲಟ್ ಲಟ್ ಒಂದು ಮೀನ ತರ್ತಾಳೆ.
ಏ ಬಿಡ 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 ನಡಿ. ಹ್ಞೂ
ನಮ್ಮವ್ವ ಯಾವಾಗಲೂ ಹೇಳ್ಕೊಂಡಿಲ್ಲ. ವಾವ್ ಸುಮ್ಮನೆ ಇಲ್ಲಿ ನೀರು ಹೆಂಗದ ನೋಡಿ, ಇಲ್ಲಿ ಎಕ್ದಮ್ ತಿಳಿ ಅಂದ್ರೆ ತಿಳಿ ನೀರು ನೋಡಿ, ತಿಳಿಯೋದು ಅದ್ರ ಗಿಡ್ಡಿಲ್ಲ ಅವು.
ತಿಳಿ ನೀರದ ನೋಡ್ರಿ.
ಬರ್ರಿ ಈಗ ಫೈನಲಿ ಫಟಾಫಟ ಅಂತೇಳಿ ಜಳಕ ಮಾಡೋಣ. ಜಳಕ ಮಾಡ್ಕೊಂಡ ಸೈರಾ ಬಿಡೋಣ.
ನಾ ಡ್ಯಾನ್ಸ್.
ಸೈರಾ ಬಿಟ್ಟು ಜಳಕ ಮಾಡೋಣಲ್ಲ, ಜಳಕ ಮಾಡ್ರೆ ಸೈರಾ ಬಿಡೋಣ ಏನಾತ?
ಸರ ಬಿಟ್ಟ ಆಮೇಲೆ ಲಾಸ್ಟ್ ಜಳಕ ಮಾಡೋದು.
ಹಾಂ ಹಾಂ ಹೌದನ? ಹಾಂ ಬರ್ರಿ, ಹಂಗಂದ್ರೆ ಫಸ್ಟ್ ಆ ಕಾರ್ಯಕ್ರಮ ಮುಗಿಸ್ಬಿಡೋಣ ಬರ್ರಿ. ಈಗ
ಇವಾಗ ನೋಡ್ರಪ್ಪ ನಾವಿಲ್ಲಿ ಸೈರಾ ಬಿಡಾಕ ಇಲ್ಲೆಲ್ಲ ಏನೇನು ತೊಗೊಂಬಂದಿಪ್ಪ ಅಂದ್ರ ಹೂವು, ಹಣ್ಣು, ಎಲೆ, ಅಡಿಕೆ ಮತ್ತು ಸ್ವಲ್ಪ ಸಿರಾ, ತೆಂಗಿನಕಾಯಿ. ನಮ್ಮ ಮಾಮಿ ಇಲ್ಲಿ ಊದಿನ ಕಡ್ಡಿ ಹಿಡ್ಕೊಂಡು ನಿಂತಾರ್ರಿ. ಈಗ ನವಾಜ್ ಬಂದಪ್ಪ ಅಂತಂದು ಹೇಳಿದ್ರ ಇದು ಹೊಸ ಅರ್ಬಿ ಅವಂಗ ಹಾಕಿ ಸೇರನ ಪೂಜೆ ಮಾಡಿ ಹೋಳಿ ಬಿಟ್ಬಿಡೋದ್ರಿ. ಏ ಮಾಮಿ ಅದನ್ನ ತೆಗಿ ಸೇರ ಎಲ್ಲ ಇದ್ರಾಗ ಐತೆ, ಮುಚ್ಬೇಕು ಅದನ್ನ ಚೀಲದಾಗ.
ಬರ್ರಿ ಬರ್ರಿ ಸಾಕು.
ಏ ಗಣೆ ಗಣೆ ಸಾಕ ಅವ್ನ್ ಕರ್ಕೊಂಬ. ಏ ನವಾಜ ಬಸ್ ಬಾ. ನೋಡ್ರಿ ಈಗ ನಾವು ಯಾರ್ದ ಮದುವೆ ಆಗಲಿ, ಮದುವೆಯಾಗ ಸೈರ ಇತ್ತಪ್ಪ ಅಂತಂದು ಹೇಳಿದ್ರೆ ಮನ್ಯಾಗ ಈ ಥರ ಬಂದು ಮದುವೆ ಆದಮೇಲೆ ಅದನ್ನು ಭಾಳ ದಿನ ಮನ್ಯಾಗ ಇಟ್ಕೋಬಾರ್ದು ಅಂತೇಳಿ ಅವ್ನ್ಗೆ ಏನೇನು ಹಾಕಿದ್ವಲ್ರಿ ಮೊನ್ನೆ ಕೈಗೆಲ್ಲ ಕಟ್ಟಿದ್ವಿ ಉಡಿ ಅರಿಬಿ ಅದನ್ನೆಲ್ಲ ತೊಗೊಂಡು ಈಗ ಬಿಡೋದ್ರಿ.
ಗಣಿಕೆ ಕೊಡು, ಗಣಿ ನಡುಗ್ ಹೋಗ್ಬಿಡ.
ಈಗ ಅದನ್ನು ತಡ್ರಿ ಪೂಜೆ ಮಾಡ್ಬೇಕು ತಡಿ ಮಾಮ, ಅಲ್ಲೋಗಿ ಬಿಡ್ತಾನ ನಾನು. ಅದಕ್ಕೊಂಚೂರು ನೀರು ಚಿಮ್ಕಸ್ ಮಾಮಿ, ಅಲ್ಲಿ ನೀರು ತಗೋ.
ಈಗ ನೋಡಿ ಅವ್ನು ನೋಡಿ ನಮಾಜಿಗೆ ಏನೈತೆ ಮುಂದಲ್ಲಿ
ಏನು ಏ ಮಮ್ಮಿ ತಗೊಳ.
ಏನದು?
ಅವ್ನ್ ಕಡಿತಿಗೆ.
ಏ ಸ್ವಲ್ಪ ನೋಡಪ್ಪ, ಮತ್ತೆ ನಾವೆಲ್ಲಿ ಮತ್ತೆ ವಿಷಾಡಂಗಿಲ್ಲ ವಿಷಾಡಂಗಿಲ್ಲ ಏನು ಮಾಡಂಗಿಲ್ಲ ನಾವು.
ಅತ್ತಾಗ ಹೋಗ್ಬಾಡಲಿ ರೇ ಅದ್ರಿಮ್ಮ, ಈ ಕಡೆ ಹೋಗ್ಬಾರ್ರೆ, ಎಮ್ಮಿ ಕಡೆ ಹೋಗ್ರಿ ಅತ್ತಾಗ. ಜಗ್ಗಿಲ್ಲ ನೋಡಲ್ಲ.
ಏ ಮುಂದಿಂದ ಹೋಗಿದ್ರಿ ನೀವು ಸುಮ್ ಕುಂದ್ರಿ.
ಮತ್ತೆ ಅಲ್ಲಿ ಅಲ್ಲಿಗೆ ನೀ
ಹ್ಞೂ, ಅವನ್ನೆಲ್ಲ ನೀರ ತೆಂಗಿನಕಾಯಿನ ಹೊಡೆದು ಬಿಡು, ಉದಿನ ಕಡ್ಡಿ.
ತೆಂಗಿನಕಾಯಿ ಸುಮ್ಮನೆ ನೀರ ಹೊಡಿಬೇಕದನ್ನೇ, ಅದು ಕಲ್ ಮ್ಯಾಗಲ್ಲ. ಅದನ್ನ ಬಾಳೆಹಣ್ಣಾಗ ಚುಚ್ಚಬೇಕು, ಶಿರಾದ್ನಾಗ ಚುಚ್ಚಾಕ ಬರಂಗಿಲ್ಲ ಅದು.
ಏ ಇಲ್ಲ ಹೊಡಿ ಮ್ಯಾಮ್, ಕಲ್ಲು ಐತಲ್ಲ.
ನಾ ಹೇಳಿದೆ ನೀರಾಗ ಅಂತ ಹೇಳಿ.
ಇಲ್ಲಿ ನೋಡಿ ಮಾಮ, ಕಲ್ಲು ಐತ್ ನೋಡು. ಇಲ್ಲ ಇಲ್ಲ ಕಲ್ಲು ಐತ್.
ಅಲ್ಲಿ ಹೋದ ದನಗನೇ ಅಲ್ಲಿ.
ಏಯ್.
ಇದ್ರ ನೀರು ಇದನ್ನ ಮಾಡಿ ಹೇಳಿ ಎಳಗೆ.
ತಗೋ ಹೊಡೆ ತಗೋ, ತಪ್ಪಂದ್ರೆ ತಗೋ, ಮುಂದೆ ತಗೋ, ಮುಂದೆ ತಗೋ.
ಕಲ್ಲ ಅಲ್ಲೇ ಇಡ್ಬೇಕಾಯ್ತು ಮುಂದೆ.
ಈತ
ತಗೋ, ಇಲ್ಲೇ ಹೊಡಿ, ಇಲ್ಲೇ ಹೊಡಿ ಮಮ್ಮಿ, ಕಲ್ಲು ಎಲ್ಲೇ ಇರ್ಲಿ.
ಅಯ್ಯೋ ಬಾರಿ ಕಟ್ಟಿ ನೋಡು.
ಇದ್ರ ಹಾಕಿ ನೀರು, ಅದಕ್ಕೆ ನೀರು ತುಂಬಿಸಿ. ಅದ ಇಲ್ಲಿ ನೀರು ಅದ್ರಾಗ.
ಹೌದಾ? ಮತ್ತೆ ಆ ಕಡೆ
ಕೈ ಮುಗದ.
हाँ बना दो।
ಪಂಪಡ್ ಬನಾವಜ್ಜ.
पड़ हाँ पड़का।
ಪಂಪ್ ಪಡ್ಕೋ, ಶಾಂಪೂ ಲಗಾಲಿ ಹಂಗೆ ಹೊಲಿಕತ್ತಿ.
ಹ್ಯಾಂಗ್ ಪಂಪ್ ಬಾ.
ಬಾ ನವಾಜ್ ಅದೇ ಬರ್ ಕತ್ತ.
ಟಿವಾಲ್ ಕಾಡ ದಿಸ್ನಾವು.
हाँ पड़को नदी में छोड़, तुम्हें छोड़।
ಗನಿ ಗಂದೆ ಬೀಚ್ ಸರ್ತ.
ಮೊದ್ಲ ಸೇರ ಬಿಡು ಮಾಮೆ, ಆಮೇಲೆ ಅವ್ನ್ ಬಿಡಣ ಅಂತ ಹಿಂದ ಮೊದ್ಲು ಸೇರ ಬಿಡ.
ಗನೆ.
ಅಲ್ಲಿ ಮುಂದಕ್ಕತ ಹೋಗ್ಬಿಡ.
ಗನೆ ಅದನ್ನ ಸೀದಾ ನಡು.
ಅಲ್ಲ ಗನಿಕಾಯಿ ಕೊಡು.
ಇವೆಲ್ಲ ಮತ್ತೆ ಇವು ಕೆಳ ಒಂದೊಂದು.
ಹರ ನಡುಕ ಪೂರ ಚೀಲದಾಗಿನ್ ತೆಗೆದು ಬಿಡ.
ಹೋಳಿಗೆ ಹಾಕ್ಯಾ.
ಚೀಲ ಬಿಡ, ಚಡ್ಡಿ ಮ್ಯಾಗ ಹರ್ಸ್ಕೋ. ಹಿಂದೆ ತಗೋ.
ತಡಿ.
ಅಲ್ಲ, ಹಿಂದೆ ಚಡ್ಡಿ ತಗೋ.
ಯಾವ ಹರಿದು ಹೋಗ್ಬೇಕ್ ಬಿಡ ಮಾಮ. ಏ ಹಂಗ ಬಿಡ, ಗಂಟ್ ಕಟ್ಬೇಡ, ಹಂಗ ಹಂಗ ಬಿಟ್ಬಿಡ.
ಬಿಡ.
ಸಾಕ್ ಬಿಡಪ್ಪ.
ಸಾಕ್ ಬಿಡ. ಈ ಕಡೆ, ಈ ಕಡೆ.
ಲೇ ಅವನ್ ಪೇಕ್ ಬಾವ.
ಏ ಬೇಡ, ಅದ್ರ ಬಿಡ್ಲೆ ಹೋಗಿ.
ಹಂಗ ಹಿಡ್ಕೊಂಡು ಅಲ್ಲಿ ಮಟ್ಟ ಹೋಗ್ಬಿಡು, ಹಂಗ
ಹಾ ಚಪಾಟಿ
ಹ್ಞೂ ಮೆಲ್ಲಗ್ ತಗೋ.
ಸುಮ್ಮನೆ ಲಗು ಲಗು ಎಲ್ಲ ಇದು
ಹಾಂ
ಏ ಲೇಮ ಮುಮ್ಮ ದಾಲೇಮ ಸೋನ ಲೇಮ
ನೋಡು, ನೀರು ತಗೊಂಡು ಹೋಗಿ. ಆ ಬಾಳೆ ಅಂತ ಹೇಳ್ಬೇಕಾ ಮತ್ತೆ ಅವು?
ಬಾಳೆಹಣ್ಣು ತಿನ್ಕೊಂಡು ಹೋಗಿ ಮತ್ತೆ
ಅಲ್ಲ, ಬಾಳೆ ಅಂತ ಹೇಳ್ಬೇಕು ನೋಡು.
ಹಾಂ ಹಾಂ ಹಂಗೆ ಬಿಡಮ್ಮ.
ಹಾಂ,
ಹೆಂಗ್ ಕೊಟ್ಟಿ ನಂಗೆ ಬಿಡು.
ಅವ್ನು ಹೆಂಗ್ ಮಕ್ಕಬೇಕು, ಅವ್ನು ಹೆಂಗ್ ಎದ್ದೇಳ್ಬೇಕು?
ಹಂಗ ಬೇಡ, ಅದು ತೇಲ್ಬೇಕವು. ತೇಲ್ತಾವನ ಸುಮ್ಮನೆ ಸುಮ್ಮನೆ
ಹ್ಞೂ ಅಡಿಕೆಯಲ್ಲಿ ತೆಲ್ತಾವ.
ಅಡಿಕೆಯಲ್ಲಿ ತೇಲ್ತಾವ, ಬಾಳೆ ಅಂತ ತೇಲ್ತೈತಿ.
ಮೆಲ್ಲಗಪ್ಪ.
ಬಾದಾಮಿ ಬನಶಂಕರಿಯಾಗ ಹೊಂಡ ನೋಡಿರಲ್ರಿ? ನೋಡ್ರಿ ಏನು ಬಾದಾಮಿ ಆ ಹೊಂಡ ನೋಡಿಲ್ಲ?
ಇಲ್ಲ ಹಬ್ಬ ನೋಡೇನ್ರಿ, ಹೊಂಡ ಹೊಂಡ ನೋಡಿ. ಹ್ಞೂ ನೋಡಿ, ಹ್ಞೂ ರೀ.
ಅದ್ರ ಮುಂದೆ ಗುಡಿ ಮುಂದೆ ಆ ಹೊಂಡ ಫುಲ್ ತುಂಬ್ತದ.
ಹಾಂ ಬಿಡಪ್ಪ ಸಾಕ, ಮುಂದಕ್ಕೆ ಮುಂದಕ್ಕೆ ಕಳ್ಸಂಗ.
ಹಾಂ,
ಒಂದು ಹಗ್ಗದ ಎರಡು ಎಷ್ಟು 7 ಸುತ್ತಿನ ಹಗ್ಗ ಮುಟ್ರ ಅದನ್ನ ನಳ ಸಿಗಲ್ರಿ ನೀರಿಂದ.
ಹಾ 3 ಸಲ ಮುಳುಗೆದ್ದಳ ಅನ್ ನೋಡಿ ಎದ್ದಾಳ್ತಾನ. ಏ ಗಣಿ 3 ಸಲ ಮುಳುಗೆದ್ದಾಳೆ.
ಅದ್ರ ಐತಲ್ಲ, ಮಕ್ಕಳಲ್ದ ಬೇಡಿಕೆ ಇರ್ತಾರ. ಮಕ್ಕಳಾದ್ರ ಬಾಳೆ ಎಲೆ ಇಟ್ಟು ಕೈ ಮುಗಿದಕ್ಕೆ ಬಿಟ್ಟರೆ ಆ ದಂಡೆ ಹೋಗತ್ ಮಗ.
ಹಾಂ ರೀ.
ಹಾಂ
ನೀರ್ ತಣ್ಣಗದ ಬಿಸಿ ಅದಲ್ಲ.
ಅಷ್ಟು ಖರ್ಚಾಗದ ಬನಶಂಕರಿದು.
ನೋಡಿ ಸುಮ್ಮನಲ್ಲಿ ಪವಾಡ ಮಾತು ನೋಡಿ ಇಲ್ಲಿ.
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗಂತ್ರ ನಾವು ಬಂದದ ಕಾರ್ಯಕ್ರಮ ಎಲ್ಲ ಮುಗೀತ್ರಿ. ಅಂದ್ರೆ ಸೇರ ಬಿಟ್ಟಿರಿ, ಅಡ್ಗೆನೂ ಮಾಡಿದ್ವಿ. ಈಗೆಲ್ಲ ಸ್ವಲ್ಪ ಮಂದಿ ಅಲ್ಲಿ ವೇಟ್ ಮಾಡಾಕತ್ತಾರ್ರಿ ಗಾಡಿ ಕಡೆಗೆ, ಒಂದು ಸ್ವಲ್ಪ ಮಂದಿ ಇಲ್ಲಿ ಜಳಕ ಮಾಡಾಕತ್ತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸೋನು ತಮ್ಮನ್ನ ಹೆಂಗೆ ಕುಂತ್ಕೊಂಡಾರ್ರಿ. ಅಲ್ಲ ಮನೆಯವರು ಕಲಿ ಎಲ್ಲಾರು ಅಲ್ಲಿ ಜಳಕ ಮಾಡಕ್ ಹೋಗ್ಯಾರ್ರಿ. ಹಾ ಬಾ ಮತ್ತೆ ಈ ಕಡೆ ಹೊರ ಬಂದ್ಬಿಡ್ ನೀನು. ಉಣ್ಣಾಕ ಕುಂತ್ರೆ ಹೆಂಗಾಯ್ತು ಪಲ್ಯ? ಹ್ಞೂ ದುಡ್ಡೆ ಹೆಂಗಾಯ್ತಪ್ಪ ಪಲ್ಯ?
ಏ ಸೂಪರ್, ಇವತ್ತೇನ್ರ ಅವಾರ್ಡ್ ಕೊಡ್ಬೇಕು ನಿಮಗೆ.
ಏನು ಕೊಡ್ತೀನಿ ನೋಡು.
ಕೊಡನ್ರಿ ಕೊಡನ್ರಿ.
ಹಾಂ
ಚಿಪ್ಪ
ನೀನ ಇಟ್ಕ ವಾಪಸ್, ನಾನೇ ಕೊಡ್ತೀನಿ ನಿನಗೆ. ಹ್ಞೂ ಏನಾಯ್ತು ನಸ್ತ ಅದು?
ಏಡಿ ಹಿಡ್ದಿ ನೋಡ್ರಿ.
ಬದುಕೈತೆ ಸತೈತೆ? ಅವನು ಹೋದ್ರಾಕತ್ತಾನ ಅಲ್ಲಿ ಬದುಕಿದ್ದೈತೆ ಅಂತ ಹೋಗ್ರಿ. ಅವಂಗೆ ಅಲ್ಲಿ ಕಾಣಕತ್ತೈತೇನ ಅವಂಗ ರೀ. ನೀವ್ ತಗೊಂಡ್ರಿ ಇತ್ತ ಬರ್ರಿ ನೀವು, ಹಿಂಗ್ ಬಾ, ಕಾಲ್ ಜರ್ತಾವ ನೋಡ್ರಿ.
ಈಗೇನು ಸುಮ್ಮನೆ ಮಸ್ತ್ ಜಳಕ ಆತೆ, ಊಟ ಆತೆ,
ಊಟ ಆತ ಈಗ ಮತ್ತೆ ಅರ್ಬಿ ಹೋಗ್ಯದ ನೋಡ್ರಿ. ಈಗ
ಅರ್ಬಿ ಹೋಗೋದು ಪಟ ಪಟ ಎಲ್ಲಿ ಹೋಗೋದೀಗ?
ಎಲ್ಲ ಮಾಮೇಲೆ ಕರ್ಕೊಂಡು ಹೋಗೋಣ ಹೋಗೋದ್ ನೋಡ್ರಪ್ಪ.
ಮತ್ತೆ ಇನ್ನೂ ನಮ್ದು ಟೂರ್ ಐತೆ ಹಂಗಂದ್ರೆ ಇನ್ನೂ. ಇವತ್ತು ಟೂರ್ ಕಂಪ್ಲೀಟ್ ಮಾಡ್ಕೊಂಡು ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ಬೇಕು ನಾವು.
ನಮ್ಮೂರ್ಗಳು ನಾಳೆ.
ಹಾಂ, ಪಟ ಪಟ ಕೆಲಸ ಮುಗಿಸ್ಕೊಂಡಿಂದ ಅದೆಲ್ಲ ಅವ್ರು ಕಾಯಕತ್ತಾರೆ. ಮತ್ತೇನು ಸುಮ್ಮನೆ ಎಲ್ಲ ಕಾರ್ಯಕ್ರಮ ಮುಗೀತೆ.
ಹಾ ಗಾಡಿನೆಲ್ಲ
ಆಮ್ಯಾಗ ಮಸ್ತ್ ಊಟ ಮಾಡ್ರಿ ಈಗ ಅವ್ರೆ. ಮನೆಗೆ ಹೋದ ಊಟ್ಲಿಕ್ಕೆ ಐತಲ್ಲ, ಲಗೋ ಲಗೋ ಯಾವಾಗ ಹಾಸಿಗೆ ಸಿಗ್ತದಪ್ಪ ಅಂತೇಳಿ ಹಾಸಿಗೆ ಸಿಗೋದು ವೇಟಿಂಗ್ ಮಾಡತ್ತಾರ ಈಗ ಇವ್ರು. ನೋಡಲ್ಲಿ ನೋಡಲ್ಲಿ, ಗನಿ ಕುಣಿತಾನಂತೆ. ಗನಿ ಕುಣಿಯಂಗಿಲ್ಲ, ಗನಿಗೆ ಚಿಕನ್ ಕುಣಿಸೈತಿ.
ಚಿಕನ್ ಕೊಡ್ಸಕತ್ತೈತಿ ಇವತ್ತು.
ಹತ್ರಿ ಹತ್ರಿ ಪಟ ಪಟ ಹತ್ರಿ ಹೋಗೋಣ. ಎಲ್ಲಿ ಹೋಗೋದೀಗ? ವಿಟ್ಲಾಪುರ? ಆ ಸುಮ್ಮನೆ ಎಲ್ಲಿ ಹೋಗೋದೀಗ? ವಿಟ್ಲಾಪುರ ಹೋಗೋದನ ಈಗ? ಹಾಂ, ಬಾಲ್ಭವನ್ ಹೋಗೋದಂತೆ. ಬಾಲ್ಭವನಿಗೆ ದೊಡ್ಡರಾಗಿರಿ ನೀವು, ಬಾಲ್ಭವನ್ ಬ್ಯಾಡಿಗ ಸ್ವಲ್ಪ ದೊಡ್ಡ ಭವನ್ಗೆ ಹೋಗೋಣ.
ಈಗ ನೋಡ್ರಪ್ಪ, ಈಗ ಎಲ್ಲಾರು ಮಸ್ತ್ ಊಟ ಮಾಡಿದ್ವಿ, ಜಳಕ ಮಾಡಿದ್ವಿ, ಅರ್ಬಿ ಎಲ್ಲ ಒಕ್ಕೊಂಡಿರಿ. ಈಗ ಮತ್ತೆ ನಾವು ಹೊಂಟಿವಿ ನೋಡ್ರಿ. ನಮ್ಮ ಕಲಿ ಗಾಡಿ ತೊಗೊಂಬರಕತ್ತಾನ, ನಾವೆಲ್ಲ ಇಲ್ಲಿ ನಿಂತ್ಕೊಂಡ್ ಹೊಂಟಿವಿ ನೋಡ್ರಿ. ಅಲ್ಲಿ ಮುಳ್ಳು ಬರ್ತಾವ, ಹುಷಾರ್ ಮುಂದೆ.
ಇಲ್ಲಿ ಮೂರು ಒಳಗ್ ಹೊಕೊಂಡು
ಇಲ್ಲಿ ನೋಡ್ರಿ, ಇಲ್ಲಿ ಮೀನಾ ಅದಾವು. ಈಗ ನಾವಂತೂ ಹೊಳಿ ಅಲ್ಲ ಸುಮ್ಮನೆ ಇದೆ, ಹೊಳಿ ಒಳಗೆ ಮಸ್ತ್ ಎಂಜಾಯ್ ಮಾಡಿದ್ವಿ.
ಒಂದ್ ನೋಡಲ್ಲಿ ಎರಡು,
ಇಲ್ಲಿ 1 2
ಅಲ್ಲೋ ನೋಡ್ರಿ, ಅಲ್ಲೋ ನೋಡ್ರಿ, 4
ಮೂರು, ನಾಲ್ಕು,
3 ಮೀನಾ ಅದಾವು.
4 4.
ನಾಲ್ಕು, ಇಲ್ಲಿ ಮೂರು ಅದಾವ.
ಜೊತೆ ಜೊತೆ.
ಇಲ್ಲಿ ನಮಗೆ ಕಾಣುವಂಥದ್ದು ಬರೀ ಎರಡು ಎರಡು ಮೀನ ಮಸ್ತ್ ಕಾಣಕತ್ತಾವ. ಆಮ್ಯಾಗ ಇವು ನಾನು ಫುಲ್ ಜೂಮ್ ಮಾಡೋಣ ಸುಮ್ಮನೆ ಕ್ಯಾಮ್ರಾ ಈಗ ಏನ.
ಹೌದ್ ನೋಡು, ಕಾಣಕತ್ತಾವ ಇಲ್ಲಿ ಮಾಮನ್ ಕ್ಯಾಮ್ರಾದಾಗ.
ಆಮ್ಯಾಗ ಇಲ್ಲಿ
ಬಂದು ನೋಡಿ ಮತ್ತೆ ಮತ್ತೆ ಮತ್ತೆ
ಬಂದು ಬಂದು 5 ಆದ್ರಿ, 5 ಮೀನು ಅದ ಇಲ್ಲೇ ಅದ ನೋಡಿ ಒತ್ತಡ
ಎಲ್ಲ ಅದು ಐದು ಅದಾವನ ಈಗ.
ಜೊತೆ ಅದಾವ ಜೊತೆ.
ಕಡೆ.
ಹೌದು, ಇದ್ರಾಗ 4 ಕಾಣತ್ತಾವ, ಇದ್ರಾಗ 5 ಕಾಣತ್ತಾವ ಈಗ.
ಸಣ್ಣದೊಂದು ಐತಿ, 4 ದೊಡ್ಡದು.
ಮಸ್ತ್ ಅದ ನೋಡಿ ಮೀನಾ ಇಲ್ಲಿ
ಅಲ್ಲಿ ಅದ ನೋಡಲ್ಲಿ, ದಂಡೆಗೆ ಅದ ನೋಡು, ಅಲ್ಲಿ ಅದ ನೋಡು, ಅದೇ ಅಲ್ಲಿ ಹೊಂಟಾವ ನೋಡು, ಅದೇ 5 ಅದ ನೋಡು.
ಇಲ್ಲಿ ಕರೆಕ್ಟ್ ಕಾಣತ್ತ ನೋಡಿ.
ಅಲ್ಲಿ ನೋಡಿ ಮುಂದಾವ ದೊಡ್ಡದ ನೋಡಿ.
ಹಾಂ
ಟೋಟಲ್ ಇಲ್ಲಿ 5 ಮೀನಾ ಅದ ನೋಡಿ ಈಗ ಇಲ್ಲಿ.
ಹೌದು ಹೌದು.
ಏ ಅವು 5 2 7 ಅದು.
ಅಲ್ಲೆಲ್ಲ ಅಲ್ಲೈತೆ, ಅಲ್ಲಿ ದೊಡ್ಡದು ಅಲ್ಲೈತ್ ಮಾಮ.
ಮಸ್ತ್ ಕಾಣತ್ತಾವ ಮೀನಾ.
ಅಲ್ಲಿ ಮಾಮ, ಆ ಕಡೆ ಆ ಕಡೆ ಐತ್ ನೋಡು.
ಮಾಮ
ಹ್ಞೂ
ಬರ್ರಿ ಮಾಮಂದು ಬಿಡ ಅಂದ್ ಮಾಡ್ಬೇಕಂತ ಬರ್ರಿ ಗಾಡಿ.
ತೋರ್ಸಾಯ್ತದ.
ಉಣನೇನ್ ಮಾಮ?
ಹ್ಞೂ ತೋರ್ಸ
ಅಲ್ಲಿ ತೋಷ ಇಟ್ಟಾರ ಅಲ್ಲಿ. ಎಲ್ಲಿಟ್ಟಾರ್ಲಿ
ಮೀನ್ ಅದ ನೋಡಿ ಇಲ್ಲಿ ಅಡ್ಡಾಡ್.
ನೋಡಿ ಬಿಡು.
ಸುಮ್ಮನೆ ನಾ ಬರಲ್ಲಿ ಮೂರ ಮೀನ ನೋಡಿದ್ವಿ.
ಇಲ್ಲಿ ನೋಡ್ರಿ, ಇಲ್ಲಿ
ಇಲ್ಲಿ ನೋಡಿ, ಇಲ್ಲಿ ಪಿಚಿ ಪಿಚಿ ಅನ್ನಕತ್ತಾವು, ಕಿಚಿ ಕಿಚಿ ಅನ್ನಕತ್ತಾವು.
ಅವು ಎಂತೆಂತವ್ ನೋಡ್ರಿ ಅಲ್ಲಿ.
ಅವು ಎಂತಿಂತ ಅದಾವು, ಯಾವ ಯಾವ ಕಲರ್ ಅದಾವು, ಹೆಂಗೆಂಗ ಅದಾವು.
ಇಲ್ಲಿ ಬಂದು ಹಾಕ್ಬಾರ್ದ ಬಲಿ, ಅಲ್ಲಿ ಇಲ್ದಲ್ಲಿ
ಹೋಗ್ಲಿ ಬಿಡಪ್ಪ, ಬದುಕೋಲಿ ಅವು.
ಅಲ್ರಿ, ಅಲ್ಲಿ ಇಲ್ದಲ್ಲಿ ಬಲಿ ಹಾಕ್ಯಂಡ್ ಕುತ್ಕೊಂಡಾರ ಎಲ್ಲಾರು.
ಹಂಗ ಮತ್ತೆ ಅವು ಬದುಕ್ಲಿಪ್ಪ ಮೀನಾ ಅವು
ಅಯ್ಯೋ
ಭಾಳ ಅದಾವ
ಚಾಚಾ, ಇಲ್ಲಿ ನೋಡ್ರಿ ಎಂತೆಂತ ಅದಾವ.
ಮೀನಾ, ಭಾಳ ದೊಡ್ಡದ ನೋಡಿ ಇಲ್ಲಿ.
ಹ್ಮ್
ಅಲ್ಲ.
ಹ್ಮ್ ನಾನೇ <laughs>
<laughs> ಇವ್ರು ನೋಡಿಲ್ಲ ಸಾನಿಯಾ, ಮೀನಾ ನೋಡಕ್ ನೋಡಿಲ್ಲ, ಎಲ್ಲೆಲ್ಲಿ ಹತ್ಯಾರ ಗಾಡಿ ಮೇಲೆ. ಸೊ ನೋಡ್ರಿಪ್ಪ, ಈಗಂತ್ರ ಮಸ್ತ್ ಎಲ್ಲ ಎಂಜಾಯ್ ಮಾಡಿದ್ವಿ, ಹೌದಿಲ್ಲ ಚಾಚಿ? ಹಾಕ್ಬೇ ಬಲಿ ಹಾಕ್ಬೇ. ಹಾ ನೋಡ್ರಿ, ಹಾತ್ರಿ ಹಾತ್ರಿ. ಆ ನಮ್ದು ಆತವ ಪಾರ್ಟಿ. ಯಾವಾಗ ಇದನ್ನ ಹೊಳಿ ದಾಟಿ ಬಂದಿ ನೋಡಿ, ನಮ್ಮ ಪಾರ್ಟಿ ಮುಗೀತ.
ಇವ್ರು ಹೆಂಗ್ ಬರ್ತಾನೆ, ನಾ ಯಾವ ಮಟ ಇರ್ತೇವ್ರಿ ಇಲ್ಲಿ, ಆವಾಗ ಮಟ ಬರೀ ನಮ್ದ ಪಾರ್ಟಿ ನಮ್ದ ಪಾರ್ಟಿ ನಮ್ದ ಪಾರ್ಟಿ ಇವ್ರು.
ಆ ಹ್ಞೂ ಹಾಂ, ನಿಮ್ದೇನಿಲ್ಲ ಪಾರ್ಟಿ.
ಗಾಡಿ ಎಲ್ಲ ಬರಕ್ ನೋಡ.
ಹಾಂ,
ಎಲ್ಲರೂ ಒಂದ್ ನಿಂತ್ಕೊಂಡು ಫೋಟೋ ತೆಗಿತ ಇಲ್ಲೆಲ್ಲ ಗಾಡಿ ನಿಂತ ಇಲ್ಲೇ.
ಬೇ ಬರ್ರಿ ಬೇ ಇಲ್ಲಿ.
ಇಲ್ಲೇ ಇಲ್ಲೇ.
ಇಲ್ಲ, ಅಲ್ಲೇ ನಿಂದ್ರ, ಆ ಗಾಡಿ ಫೋಟೋ ತೆಗಿತೀವಂತ. ಏ ಹೌದು ಬೇ ಚಾಚಿ, ಅದ ಮಸ್ತ್ ಐತ್ ಬೇ. ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಹೊಳಿಗೆ ಹೋದ್ವಿ ರೀ, ಮಸ್ತ್ ಮಜಾ ಮಾಡಿದ್ವಿ ರೀ. ಈಗ ಹೊಳಿಲಿಂದ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಬಾಲ್ ಭವನಕ್ಕೆ ಬಂದೀವಿ ರೀ. ಇದು ನಮ್ಮ ಬಾಲ್ಯದ ನೆನಪು ನೋಡ್ರಿ. ನಾವೆಲ್ಲ ಇಲ್ಲಿ ಸಂಡೇ ಆತಪ್ಪ ಅಂತ ಹೇಳಿದ್ರೆ ಬಾಲ್ ಭವನ ಅಂತಂದು ಹೇಳಿ ಇಲ್ಲಿ ಬರ್ತಿದ್ವಿ ನಾವು. ಈಗ ನೋಡ್ರಿ, ನಮ್ಮ ಮಾಮ ಅಲ್ಲೇ ಕರ್ಕೊಂಬಂದಾರ್ರಿ. ಹೌದೇನ್ರಿ, ಮಸ್ತ್ ಐತ್ರಿ ಪಾರ್ಕ್. ಇಲ್ಲಿ ಗಾಂಧೀಜಿ ಅವ್ರು ಅದಾರ ನೋಡ್ರಿ. ಭಾಳ ಚಂದ ಮಾಡ್ತಿದ್ರು ಸಂಡೇ ದಿನ ಅಂತೂ ಫುಲ್ ರೀ. ಇಲ್ಲೆಲ್ಲ ಮಂದಿ ಭಾಳ ಮಂದಿ ಬರ್ತಿದ್ರು ನೋಡಕ್ಕೆ. ಇಲ್ಲೆಲ್ಲ ಇವಾಗೆಲ್ಲ ಕೆಟ್ಬಿಟ್ಟವ್ರಿ ಎಲ್ಲ ಮಿಷನ್. ಅವಾಗ ಹೊಸ್ದಾಗಿ ಮಾಡ್ದಾಗ ಇಲ್ಲೆಲ್ಲ ಮಸ್ತ್ ಕಾರಂಜಿ ಲೈಟ್ ಎಲ್ಲ ಕಲರ್ ಕಲರ್ ನೀರು ಬರಂಗೆ ಮಾಡ್ತಿದ್ರು ಇಲ್ಲೆಲ್ಲ. ಈಗ ಏನಿಲ್ಲ ರೀ, ಎಲ್ಲ ನೋಡ್ರಿ ಹೆಂಗಾಗ್ಬಿಟ್ಟವು. ಅವು ಅದಾವ ಹೊಸ್ದಾಗಿ ಕಟ್ಟಿಸ್ದಾಗ ಮಸ್ತ್. ನಾವು ಸಣ್ಣ ಹುಡ್ರಿ ಹೇಳ್ರಿ, ಸಣ್ಣ ಹುಡ್ರಿಗೆ ಅಂತವ. ಏ ಕ್ಯಾ
ए इसे बटा.
ತಮ್ಮನ್ನ ಇಲ್ಲಿ ಆಡಕುಂತೆ?
ಅಲ್ಲಿ ಆಡ್ರಿ ನೀವು, ನಾ ಇಲ್ಲಿ ಒಬ್ಬಾಕಿ ಆಡ್ತೇನೆ.
ತಮ್ಮನ್ನ ಈ ಗಾರ್ಡನ್ ನೋಡಿದ್ರೆ ಸಿಕ್ಕಾಪಟ್ಟಿ ದೊಡ್ಡದೈತಿ.
ನೀ ಇಲ್ಲಿ ಹೋಗ್ಬೇಕು ಆಡ್ತಿ? ಹಾಂ, ದೊಡ್ಡದೈತ್ರಿ.
ಇದನ್ನು ಇಂಪ್ರೂವ್ಮೆಂಟ್ ಮಾಡಿ ಇಲ್ಲಿ ಏನು ಮಾಡ್ಬೇಕು ಗೊತ್ತಾ? 5 ರೂಪಾಯಿ ಎಲ್ಲ 10 ರೂಪಾಯಿ ಟಿಕೆಟ್ ಇಡ್ಬೇಕು.
ಹೌದು,
ಕಾರಂಜಿ ಅವೆಲ್ಲ ಮಾಡ್ಬೇಕು.
ಕಾರಂಜಿ ಇತ್ರಿ ಅದ ಫಸ್ಟ್ ಹೊಸ್ತ ಮಾಡ್ದಾಗ ಇಲ್ಲಿ ಎಲ್ಲ ಕೆಟ್ಬಿಟ್ಟತ್ ಈಗೆಲ್ಲ.
ಹಾಂ,
ನಾವು ಸಂಡೆಕೊಮ್ಮೆ ಬರ್ತಿದ್ವಿ ಅವಾಗ. ಇದು ನೋಡ್ರಿ, ಅದೇ ಅಲ್ಲಿಂತ್ರ ಹಿಡ್ದು ಅಲ್ಲಿ ಮಟನ ಐತಿ ಇದು ಜಾಗ.
ಅಂದರೆ ಡೈಲಿ ಸಣ್ಣ ಹುಡುಗರಿಗೆ ದೊಡ್ಡವ್ರಿಗೆ ಆಡೋಕೆ ವಾಕ್ ಮಾಡೋಕ್ಕೆಲ್ಲ ಮಸ್ತ್ ಆಕೈತಿ ಇದು.
ತಡ್ ತಡ್, ತಮ್ಮನ ಬಿಟ್ಲಿಲ್ಲ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಆಡೋಣಂತೆ.
ತಡ್ರಿ ನೋಡ್ರಿ, ತಮ್ಮನ ಬಿಟ್ಕೊಡ್ಲ ನನಗೆ ಜೊಕ್ಕಲಿ, ನಾ ಜೊಕ್ಕಲಿ ಆಡಕ್ ಹೊಂತಾರೆ. ನಮ್ಮಮ್ಮ ನೋಡ್ರಿಪ್ಪ, ಇಲ್ಲ ಜಾರ್ಕೊಂಬಂಡಿ ಆಡಕತ್ತ. ನೋಡ್ರಿ ಸೋನು ಮತ್ತ ತಮ್ಮನ್ನ. ಇವ ಎಲ್ಲೋದ್ಮೆ? ಇಸ್ಮಾಯಿಲ್ ಎಲ್ಲೋದ? ಹೌದನ?
ಏಯ್ ಕೈ ಗಾವಸ್ಕರ ಅದ.
ಅಜಾನ್
ಸಾಕು.